ಇಲ್ಲಿ ಪಲಾವ್ ರೆಡಿ ಆಗ್ತಾ ಇದೆ, ನಾನೇ ಮಾಡ್ತಾ ಇರೋದು.
ಏನು
ಓಕೆ ಬಾಯ್.
ಸೂಜಿ ಹಾಕ್ಸಿದ್ರು. ಆಮೇಲೆ ಸೂಜಿ ಹಾಕ್ಸಿದ್ಮೇಲೆ ಇಷ್ಟು ದಪ್ಪ ಆಗೋಯ್ತಾ ಸೂಜಿ.
ಒಂದೇ ಒಂದು ಸಾಕ್ಸ್ ಹಾಕೊಂಡವಳೆ. ಎಂತ ಲೆಜೆಂಡ್ ಇರ್ತಾರೆ ಅಂದ್ರೆ. ಕಿಟಕಿ ಅಲ್ಲಿ ಕ್ಲೋಸ್ ಮಾಡಿಲ್ಲ. ರಶ್ಮಿ ಹೆಂಗತ್ತಿದ್ದಾಳೆ ಗೊತ್ತಾ ಗೈಸ್? ಸಖತ್ತು ಬೇಜಾರಾಗ್ತೈತೆ guys. Hello guys, welcome back to my channel Dee vlogs Kannada. ಅಂತ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ ಪಲಾವ್ ಮಾಡ್ತಾ ಇದ್ದಾರೆ. ಏ ಯಾಕೆ ಚೇಂಜ್ ಮಾಡ್ಕೊಂಡಿರೋದು ಟಿ ವಿ ರಿಮೋಟಲ್ಲಿ? ಸೊ ಯಾ, ಇವತ್ತು ಚೆನ್ನಾಗಿರುತ್ತೆ ಬ್ಲಾಗು. ಬನ್ನಿ, let's go in. ಇಲ್ಲಿ ಪಲಾವ್ ರೆಡಿ ಆಗ್ತಾ ಇದೆ, ನಾನೇ ಮಾಡ್ತಾ ಇರೋದು.
ಏನು
ಪಲಾವ್ ಮಾಡ್ತಾ ಇರೋದು.
ಧನಿಯಾ ಪುಡಿ ಇಲ್ಲ ಐತೆ ನೋಡಿ ಹಿಂದರೆ ಬಾಕ್ಸ್ಗ.
ಹ್ಮ್
ಹೌದಾ?
ಎಲ್ಲ ಬಿಡಿಸ್ಕೊಂತ ಇದ್ದಾರೆ. ಬನ್ನಿ ಗೈಸ್, ಇದು ನೋಡಿ, ನೆನ್ನೆ ಲಗೇಜ್ ಗಾನವಿ ಫುಲ್ ಮೆಸ್ಸಿ ನಮ್ಮ ಮನೆ ಇವತ್ತು. ಏ ಹೊಡಿತೀನಿ, ಬಿಡು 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 ಮುನ್ನು, ಚುಚ್ತೈತೆ, ಹೊಟ್ಟೆಗೆ ಚುಚ್ಕೊಂಡ್ಬಿಡ್ತೀಯಾ, ಬಿಡು. ಅಯ್ಯೋ, ಅದ್ಯಾರೋ ಬೇಬಿ ಹಿಂಗ್ ಚುಚ್ಕೊಂಡ್ಬಿಟ್ಟು. ನಮ್ಮನೆ ಇಷ್ಟು ಗಲೀಜಾಗಕ್ಕೆ ಕಾರಣ ಇವಳೇ ಗೈಸ್. ಬಾ ಇಲ್ಲಿ, ಏನೋ ಪ್ಲಾಂಟ್ ಬೆಳ್ದೆ ಅವ್ರೆ, ಅಮ್ಮಮ್ಮ ತೋರಿಸ್ತೀನಿ. ನಮ್ಮ ಮಮ್ಮಿ ತುಳಸಿ ಗಿಡ ಕಿತ್ತಾಕ್ಬಿಟ್ಟು ಹೊಸ ತುಳಸಿ ಗಿಡ ಹೂಡಿದ್ದಾರೆ ಗೈಸ್. ಅದು ತುಂಬಾ ಹಳೇದಾಗೋಗಿತ್ತು. ಆಮೇಲೆ ಇದೆಲ್ಲ ಬೀಜ ಎಲ್ಲ ಚೆಲ್ಲಿದ್ದಾರೆ, ಚೆನ್ನಾಗಿ ಬಂದೈತೆ. ನೋಚಲ ನೋಚಲ. ಏ ಹಂಗೆ ನೋಡು ಮುನ್ನು, ಕುಯ್ಯನಾ?
Okay bye. ರಶ್ಮಿಗಿನ್ನ ಊಟ ಆಗಿಲ್ಲ ಅಂತೆ ಗೈಸ್.
Monta monta mama.
ಇಳಿ Clean ಮಾಡೋಣ, ಇದನ್ನೆಲ್ಲ ಕ್ಲೀನ್ ಮಾಡೋಣ.
Monta mama. Minta minta mama. Monta monta mama. Monta monta mama.
Okay bye ಬಾಯ್ ಮಾಡಿ ಚಿಚಿಕ. ನೋಡಿ ಗೈಸ್, ಐರನ್ ಬಾಕ್ಸ್ ಅಲ್ಲೇ ಇಟ್ಟಿದ್ದಾಳೆ, ವಾಟರ್ ಬಾಟ್ಲಲ್ಲೇ ಇಕ್ಕಿದ್ದಾಳೆ. ಇನ್ನೇ ಏನೇನು ತೋರಿಸ್ತೀನಿ ಇರಿ ಗೈಸ್.
ಇಲ್ಲ ಅಕ್ಕ, ಟೈಮ್ ಆಗೋಗೈತೆ ಆಲ್ರೆಡಿ.
ಟೈಮ್ ಆಗುತ್ತೆ, it's time up ಅಂತೆ ಆಲ್ರೆಡಿ. ನೋಡಿ ಗೈಸ್, ಏನು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಒಳ್ಳೆ ಶರ್ಟು, ಒಳ್ಳೆ ಪ್ಯಾಂಟು ಎಲ್ಲ ಹಾಕೊಂಡು.
ಕೊಡು, ಹೊಡ್ದಾಕ್ಬಿಡ್ತೀನಿ.
ಬೆಡ್ ಗರ್ಲ್ ಚೆಲ್ಲಕ್ಕೆ ಹೋಗ್ತಾಳೆ. ಇದ್ರಾಗ ಕುಡಿಬೇಡ, ಇದ್ರಾಗ ಇವಳು ಎಂಜಲ್ ಮಾಡಿರ್ತಾಳೆ ಗಲೀಜ್ ತಾನೇ. ಇನ್ನೇನು? ನಮ್ಮಕ್ಕ ಪಲಾವ್ ಮಾಡಿದ್ಲು. ಅದೇನಾಗಿತ್ತಂದರೆ ಸ್ವಲ್ಪ ಸ್ಪೈಸಿ, ಅಂದರೆ ಮಸಾಲ ಎಲ್ಲ ಜಾಸ್ತಿ ಆಗಿ ಹೋಗಿತ್ತು. ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಲೈಟಾಗಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸ್ತು.
ನಾನು ತಿಂದು ನನ್ನ ಡೇನ ಕಂಪ್ಲೀಟ್ ಮಾಡ್ಕೊಂಡೆ.
ಮುಚ್ಚು ಬಾಯಿ.
ಇನ್ನ ಎಲ್ಲಿ ಕಂಪ್ಲೀಟ್, ಇನ್ನ ಐತೆ, ಇನ್ನ ಒಂದು ರೌಂಡು.
ಇನ್ನೂ ಒಂದು ರೌಂಡ್ ಏನು
ಊಟ, ಟೀ. ಇನ್ನ ಮಧ್ಯದಾಗ ಏನಾದ್ರು ಸ್ನ್ಯಾಕ್ ಇದ್ರೆ ಇರ್ತೈತೆ, ಇಲ್ದಿದ್ರೆ ಇಲ್ಲ.
ನೋಡಿ ಗಾಯ್ಸ್,
ನಂದದು ನ್ಯಾಚುರಲ್ ಸಿಕ್ಕು, ನನಗೆ ತಿನ್ಬೇಕಂತಾನೆ ಇದ್ದೀನಿ.
ನಂಗೆ ಇಷ್ಟ ಆಯ್ತು ಗೈಸ್.
ವಾಸನೆ ಅದೇನೋ.
ನೀನು ತಿನ್ಬೇಡ, ನಾವು ತಿಂತೀರಿ. It's yummy. So ಮನೆ ಹತ್ರ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ತುಂಬಾ ನಾಯ್ಸ್ ಇರುತ್ತೆ. ಯಾವುದೇ ಥರದ ವಿಡಿಯೋ ಏನೂ ಮಾಡೋಕ್ಕಾಗ್ತಾ ಇಲ್ಲ ಇವಾಗ.
ಗುದ್ಬಿಟ್ಟಿದ್ರು ಹಿಂಗೆ.
ಏನ್ ಸುಳ್ಳು ಸ್ಟೋರಿ ಹೇಳ್ತಾಳಂದ್ರೆ ಗೈಸ್,
ಆಮೇಲೆ ಅಮ್ಮಮ್ಮ ಬೈದ್ರು ನೋಡು, ನಿಮ್ಮ ಮಮ್ಮಿಗ ಸಖತ್ತಾಗಿ ಬೈದ್ರು.
ನಿಜನಾ ಸುಳ್ಳ ಇದು?
ನಿಜ. ಆಮೇಲೆ ಇನ್ನೊಂದ್ ದಿವಸ ಏನಾಯ್ತು ಗೊತ್ತಾ? ನೀನು ಸ್ಮಾಲ್ ಬೇಬಿ ಇಷ್ಟಿದ್ದಮ್ಮ, ಆವಾಗ ಹಿಂಗೆ ಸೂಜಿ ಹಾಕ್ಸ್ಬೇಕಾಗಿತ್ತು ಇಲ್ಲಿ ಕೈಗ. ಹಿಂಗೆ ಸೂಜಿ ಹಾಕ್ಸಿದ್ರು. ಹ್ಞೂ ಸೂಜಿ ಹಾಕ್ಸಿದ್ರು. ಆಮೇಲೆ ಸೂಜಿ ಹಾಕ್ಸಿದ್ಮೇಲೆ ಇಷ್ಟು ದಪ್ಪ ಆಗೋಯ್ತಾ ಸೂಜಿ. ಅದ್ರೊಳಗಡೆ ಕ್ಯೂ ಕಟ್ಕೊಂಡು ಇಷ್ಟು ದಪ್ಪ ಆಗೋಗಿತ್ತು, ರಕ್ತ ಎಲ್ಲ ತುಂಬೋಗಿತ್ತು ಅದ್ರೊಳಗಡೆ. ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಿದ್ಕ ಡಾಕ್ಟ್ರ್ ಇಟ್ಕೊಂಡು ಏನಂದ್ರೇಳು, ಕಟ್ ಮಾಡ್ಬೇಕಂದ್ರ ಅದನ್ನ.
ಇದು ಕೇಳ್ತಲ್ಲ ಅವಳ ಕತೆನ.
ಹ್ಮ್ ಬಾಯಿ ಮುಚ್ಕೊಂಡೋಗ್.
ಫೋನ್ ನೋಡ್ಬಾರ್ದು ಚಿಕ್ಕ ಮಕ್ಳು.
ಹಾ.
ಗೈಸ್, ಮೆಹೆ ನೇಲ್ ಪಾಲಿಶ್ ಹಾಕೊಳ್ಳೋಷ್ಟು ದೊಡ್ಡೋಳಾಗೋಗೋಳೆ.
ಓಕೆನಾ? ಸ್ನ್ಯಾಪ್ ಹಾಕ್ಲಾ? ಚಿಟ್ಟು ಪುಟ್ಟ
ನೋಡಿ ಹೆಂಗ್ ಹಾಕೊಂತವಳೆ, ಅವಳೇ ಹಾಕೊಂಡಿರೋದು ಇದನ್ನ. ಅಯ್ಯೋ
ಮತ್ತೆ
ಅಯ್ಯೋ, ಬಟ್ಟೆ ಬೇಡ, ರೆಡ್ ಆಗೋದಿದೆ ಎತ್ತೆ. ಅಯ್ಯೋ, ಬಟ್ಟೆಗೆ ಯಾರನ್ನ ಒರೆಸ್ತಾರ ಮುನ್ನು?
ರಾ ಈ ನಿಮ್ಮ ಮಮ್ಮಿ ಹೊಡಿತಾರೆ, ಬಾಯಿ ಮುಚ್ಕೊಂಡಿರು. ಅಯ್ಯೋ, ಮಮ್ಮಿಗೆ ತೋರ್ಸೋಗು.
ಇವಳು ಅವಳೆ ನೋಡ್ರಿ ಇವಳು. ಗೈಸ್, ಇವಾಗ ನಾವು ಮೂವಿಗಂತ ರೆಡಿ ಆಗಿದ್ದೀವಿ. ಅಮರನ್ ಮೂವಿ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಏನೋ ಫುಲ್ ಅಳು ಬರುತ್ತಂತೆ, ತುಂಬ ಎಮೋಷನ್ಸ್ ಇದೆ ಅಂತ ಮೂವಿಯಲ್ಲಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಟೈಮ್ ಬಂದ್ಬಿಟ್ಟು ನೈನ್ ನೈನ್ ತರ್ಟಿ ಆಗಿದೆ. So let's go. ಇವಳು ರೆಡಿ ಆಗ್ತಾ ಇದ್ದಾಳೆ. ಶುಕಿನ ಮಲಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ರಶ್ಮಿ ಕೂಡ ಇಲ್ಲಿ ರೆಡಿ ಆಗ್ತಾ ಇದ್ದಾಳೆ. ಕೆನ್ಸಿ
ಹೆಂಗೆ ರೆಡಿ ಆಗ್ತಾ ಇದೀನಿ, ತಲೆ ಬಾಚ್ಕೊಂಡು ಕೈಲಿ.
ಅಲ್ಲ, ರೆಡಿ ಆಗ್ತಾ ಇದೆಯಾ ಅಂತಂದೆ ಅಷ್ಟೇ. ಮುಚ್ಚು ಬಾಯಿ, ಓವರ್ ಆ್ಯಕ್ಟಿಂಗ್ ಆಗ್ಬೇಡ. ಆ್ಯಂಡ್ ಅವಳು ರೆಡಿ ಆಗಿಬಿಟ್ಟು ಬರ್ತಾಳೆ. ಸೊ ನಾನು, ಗಾನವಿ, ನಮ್ಮ ಮಾವ ಆ್ಯಂಡ್ ರಶ್ಮಿ ನಾಲ್ಕು ಜನ ಅಷ್ಟೇ ಹೋಗ್ತಾ ಇರೋದು. Let's see ಹೇಗಿರುತ್ತೆ ಮೂವಿ ಅಂತ ಹೇಳಿ ಹೋಗ್ಬಿಟ್ಟು ಬರ್ತೀವಿ. ಸೊ ಇವಾಗ ಅಷ್ಟೇ ನಾವು ಮೂವೀಸ್ಗೆ ಹೋಗ್ತಾ ಇರೋದು. ನಮ್ಮ ಧಾರಿಣಿ ಕೂಡ ಬಂದಿದ್ದಾಳೆ. ಅವಳು ಮೂವಿಗೇನು ಬರಲ್ಲ, ಜಸ್ಟ್ ಮನೆಗೆ ಬಂದಿದ್ದಾಳೆ ಅಷ್ಟೇ. ಆ್ಯಂಡ್ ಏನು ಹೇಳ್ತಾ ಇದ್ದೆ ನಾನು? ಹಾಂ, ಮುಂಚೆ ಜಾಸ್ತಿ ಎಲ್ಲ ಮೂವೀಸ್ಗೆ ಹೋಗ್ತಾ ಇದ್ದಿಲ್ಲ. ಇವಾಗ ಇವಾಗ ನಮ್ಮ ಅಕ್ಕ ಮದುವೆ ಆಗಿದ್ದಾದಮೇಲೆ, ಅಂದರೆ ಇವಾಗ ಶುಕಿ ಎಲ್ಲ ಹುಟ್ಟಿದಾದ್ಮೇಲೆ ಮೂವಿಗೆ ಹೋಗ್ತಾ ಇರೋದಷ್ಟೇ. ಮುಂಚೆ ಎಲ್ಲ ನಾವು ಮೂವಿಗೆ ಅಂತಲೇ ಹೋಗ್ತಾನೆ ಇರಲಿಲ್ಲ.
ಓ, ಚಿಕ್ಕಪ್ಪ ಜೊತೆ ಎಲ್ಲ ಓದ್ತಾ ಇದ್ರಂಗೋ.
ಯಾರು, ನಾನಾ?
ಹಾ.
ನಾನು ಯಾವತ್ತೂ ಹೋಗಿಲ್ಲ. ಸರ್ವೇಶ್ನ ಹೋಗೋನೆ.
ಆ.
ನಾನು ಯಾವತ್ತೂ ಹೋಗಿಲ್ಲ ನಮ್ಮ ಮಾವ ಜೊತೆ. ಆಮೇಲೆ ಇವಾಗ ರೀಸೆಂಟಾಗಿ ಹೋಗಿದ್ದು ಫಸ್ಟ್ ಮೂವಿ ಅದು ಯಾವುದೇ ಕಾಟೇರ ಮೂವಿಗೆ ಹೋಗಿದ್ದು.
ಕಾಟ್
ನೀನು ಬಂದಿದ್ದಾ?
ಇಲ್ಲ.
ಇವ್ ಪಾಪ ಯಾವ ಮೂವಿಗೂ ಬಂದಿಲ್ಲ. ನಾವೆಲ್ಲ ಹೋಗಿದ್ವಿ, ಸಖತ್ತಾಗಿತ್ತು. ಇವಳೇನು ಸಾಕ್ಸ್ ಎಲ್ಲ ಹಾಕೋಬಿಟ್ಟವಳೆ, ನಾನು ಹಾಕ್ಕೊಬೇಕು. ನನ್ನ ಸಾಕ್ಸ್ ಎಲ್ಲೋಯ್ತೋ ಗೈಸ್, ಈ ಡ್ರಾಯರಲ್ಲಿ ಎಲ್ಲಿ ಹುಡ್ಕೋದು? ನಮ್ಮ ಶುಕಿ ಫುಲ್ ಕೆದ್ರಾಕಿದ್ದಾಳೆ ಎಲ್ಲ. ನನ್ನ ಚಪ್ಪಲ್ ಎಲ್ಲೋಯ್ತು? ಏನೇನು ಬೇಕೋ ಎತ್ಕೊಂಡಿದ್ದೀನಿ, ಒಂದು ಅಪ್ಪರು, ಚಾಕ್ಲೇಟು ಎಲ್ಲ. Let's go. ಇವಳೆಲ್ಲೇ ರಶ್ಮಿ?
ನಮ್ಮ ಮನೆ
ಹೌದಾ? ಇವಳು ನೋಡಿ ಗೈಸ್, ಬರೇ.
ಮನೆಗೆ ಹೋಗಿದ್ದೆ.
ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಟೈಮ್ ಆಗೋಗ್ತಾ ಬರ್ತಾಯಿತ್ತು. ನಾವು ten o'clock show book ಮಾಡಿದ್ದು. ಬ್ರೇಕು, ಅಡ್ವರ್ಟೈಸ್ಮೆಂಟ್ ಅದು ಇದು ಅಂತಂದರೆ ಒಂದು fifteen minutes ten minutes late ಮಾಡ್ತಾರೆ. ಅಷ್ಟರಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಶುಕಿನ ಊಟ ಎಲ್ಲ ಮಾಡಿಸಿ ಇಲ್ಲೇ ಮಲಗಿಸಿದ್ಲು ಗಾನವಿ. ಅವಳು ಮೂವಿ ಎಲ್ಲ ನೋಡೋದಕ್ಕೆ ಬಿಡಲ್ಲ, ಅಲ್ಲೇ ಏನಾದರೂ ತಿನ್ಕೊಳ್ಳೋಣ ಅಂತ ಹೋಗಿದ್ವಿ.
ಒಂದೇ ಒಂದು ಸಾಕ್ಸ್ ಹಾಕೊಂಡವಳೆ. ಎಂತ ಲೆಜೆಂಡ್ ಇರ್ತಾರೆ ಅಂದ್ರೆ. ಕಿಟಕಿ ಅಲ್ಲಿ ಕ್ಲೋಸ್ ಮಾಡಿಲ್ಲ.
Let's go.
K F ಸಿಗೆ ಹೋಗ್ಬಿಟ್ಟು ತಿನ್ಕೊಂಡು ನಮ್ಮ ಅಕ್ಕದೇ ಗಾಯ್ಸ್ ಫುಲ್ ಪಾರ್ಟಿ. ಅಕ್ಕ ಫುಲ್ ಪಾರ್ಟಿ ಕೊಡ್ತಾವಳೆ. ಅವ್ರದ್ದು ಆನಿವರ್ಸರಿ ಐತಲ್ಲ ಗೈಸ್. ಎರಡು ದಿವಸದಿಂದ ಸೆಲೆಬ್ರೇಟ್ ಮಾಡ್ತಾರೆ. ಏ ಮುಚ್ಚು ಬಾಯಿ ನಡಿ. ನೆನೆ ಯಾವ್ದೋ ಡಕೋಟ ಕೆ ಎಫ್ ಸಿ ಮಾಡ್ಕೊಟ್ಟವಳೆ ಅವಳು ಮನೆಗೆ. ಅದನ್ನ ತಿಂದ್ಬಿಟ್ರೆ ಅಷ್ಟೇ. ತಿನ್ನೋಣ ಅಂತ ಬಂದರೆ ಇಲ್ಲಿ ಅವೈಲಬಲ್ಲೇ ಇಲ್ಲ. ಬರೀ ಪಾಪ್ಕಾರ್ನ್ ಅವೈಲಬಲ್ ಇದೆ ಅಷ್ಟೇ. ಅದನ್ನೇ ತಿನ್ಕೊಂಡು ಹೋಗ್ತೀವಿ ಇವಾಗ ಮೂವಿ ನೋಡೋಕ್ಕೆ. ಏನು ಮಾಡೋಕ್ಕಾಗಲ್ಲ, ಈ ಥರ ಆಗ್ಬಿಡುತ್ತೆ. ನಾವು ಆಚೆ ಬಂದವಾಗೆಲ್ಲ ಇದೇ ಥರ ಗೈಸ್, ಫಿಕ್ಸು.
ಮನ್ಸು ಬರ್ತಾ ಇಲ್ಲ, ಯಾಕಂದ್ರೆ ಏನೋ ಅನಿಸ್ತಾ ಇಲ್ಲ.
ಇಲ್ಲಿ ಕೆ ಎಫ್ ಸಿಯಲ್ಲಿ ತಿನ್ನೋಣ ಅಂತ ಹೋದಾಗ ಎಲ್ಲ ಖಾಲಿಯಾಗಿ ಹೋಗಿತ್ತು. ಬರೀ ಪಾಪ್ಕಾರ್ನ್ ಮಾತ್ರ ಇತ್ತು, ಚಿಕನ್ ಪಾಪ್ಕಾರ್ನ್. ಅದನ್ನೇ ತಿಂದ್ವಿ. ಆಮೇಲೆ ಮೆಕ್ಡೊನಾಲ್ಡ್ಸ್ಗೆ ಹೋಗಿ ನಮ್ಗೆ ಏನೇನು ಬೇಕೋ ತೊಗೊಂಡು ತಿನ್ನೋಣ. ಒಂದು ಬರ್ಗರ್ ತೊಗೊಂಡಿದ್ಲು ಗಾನವಿ, ಎರಡು ಬರ್ಗರ್ ಏನೋ ತೊಗೊಂಡಿದ್ಲು. ಅದ್ರ ಜೊತೆಗೆ ಕೋಕ್ ಅದು ಇದು ಕೊಟ್ಟಿದ್ರು. ಆ್ಯಂಡ್ ತಿರ್ಗಾ ನಾನು ಬೇರೆ ಬೇಕು ಅಂದ್ಬಿಟ್ಟು ಒಂಥರ ಕಾಂಬೋ ಬುಕ್ ಮಾಡಿದ್ದೆ. ಅದರಲ್ಲೊಂದು ಕೆಪಚಿನೋ ಕೊಟ್ಟಿದ್ದರು, ಒಂದು ಬರ್ಗರ್ ಕೊಟ್ಟಿದ್ದರು, ಒಂದು ಫ್ರೆಂಚ್ ಫ್ರೈಸ್ ಕೊಟ್ಟಿದ್ದರು. ಚೆನ್ನಾಗಿತ್ತು ಆ ಕಾಂಬೋ, ನಂಗೆ ಇಷ್ಟ ಆಯಿತು. ಆ್ಯಂಡ್ ಇಲ್ಲೇನು ಗೊತ್ತಾ ಗೈಸ್, ನನಗೆ ಅಲ್ಲಿ ಹೋಗಿ ಬುಕ್ ಮಾಡೋದು ಏನೋ ಒಂಥರ ನರ್ವಸ್ ಫೀಲು. ಸೊ ಅಲ್ಲೇ ಒಂದು ಮಿಷಿನ್ ಇರುತ್ತಲ್ಲ ಬುಕ್ ಮಾಡೋದು, ಅಲ್ಲೇ ಅಂತಂದರೆ ಓಕೆ ನಾನು ಆರಾಮಾಗಿ ಬುಕ್ ಮಾಡ್ತೀನಿ. ಆ್ಯಂಡ್ it's okay, ಗೊತ್ತಿಲ್ಲದಿರೋದನ್ನ ಗೊತ್ತಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ನನ್ನ ಪ್ರಕಾರ ಹಾಗೆ. ಎಲ್ಲರಿಗೂ ಎಲ್ಲನೂ ಗೊತ್ತಿರಲ್ಲ, ನಾನು ಅದನ್ನ ತೊಗೊಳ್ತೀನಿ.
ನಾನು ನಿಮಿಷ ಕುಡ್ದೋಗ್ತೀನಿ.
ಸೊ ಕೆಲವೊಬ್ರು ಅನ್ಕೊಬೋದು, oh you don't know to book that this ಅಂತ. ನನಗೆ ಗೊತ್ತಿಲ್ಲದಿರೋದನ್ನ ಗೊತ್ತಿಲ್ಲ ಅಂತಲೇ ಹೇಳಿ ಅಭ್ಯಾಸ. ಆಮೇಲೆ ಇದು ಸ್ವಲ್ಪ ಶುಗರ್ ಕಡಿಮೆ ಆಗಿತ್ತು ಎಲ್ಲ ಕುಡ್ಕೊಂಡು ಆಮೇಲೆ ಮೂವಿಗೆ ಹೋದ್ವಿ. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ ಗೈಸ್. ಆ್ಯಕ್ಟಿಂಗು ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಅತ್ತಿದ್ದೀನಿ ಆ್ಯಕ್ಚುಲಿ, ಫಸ್ಟ್ ಟೈಮ್ ನಾನು ಇಷ್ಟು ಅತ್ತಿರೋದು ಒಂದು ಮೂವಿ ನೋಡಿಕೊಂಡು. ಆ್ಯಂಡ್ ನೀವು ಯಾರಾದರೂ ಮೂವಿ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಮೂವಿ ಅಂತ ಹೇಳಿ.
ಸೂಪರ್ ಆಗಿತ್ತು ಗೈಸ್, ಸೂಪರ್ ಅಂದ್ರೆ ಸೂಪರ್, ಅಲ್ಟಿಮೇಟ್ ಮೂವಿ. ಹೆಂಗಿತ್ತು? ಸಖತ್ತಲ್ಲ? ಹೆಂಗ್
Entertainment, a prepaid gift card that can
So ಇವಾಗ ಬ್ರೇಕು ಹೋಗ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಬರ್ತೀವಿ. ಬಮ್ಮ ಹೋಗೋಣ ಬಾ. ಫುಲ್ ಆ್ಯಕ್ಚುಲಿ ಮೂವಿ ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಇಂಡಿಯನ್ ಆರ್ಮಿನ. ಸೂಪರ್. ನಂಗೆ ಒಂದೊಂದು ಸೀನಲ್ಲಿ ಫುಲ್ ಅಳು ಬಂತು, ಒಂಥರ ಬೇಜಾರು ಆಯಿತು, ಅಳು ಬಂತು. ಹತ್ಕೊಂಡ್ವಿ, ನಾನು ಹತ್ಕೊಂಡು ಇವರಿಬ್ಬರು ಅದೇನು ಮಾಡಿದ್ರು ಗೊತ್ತಿಲ್ಲ, ನಾನಂತೂ ಅಳ್ತಾ ಇದ್ದೆ.
ನಾನು ಅಳ್ತಾ ಇದ್ದೆ, ನಾವು ಮನುಷ್ಯರು.
ನಾನು ಲಿಪ್ ಬಾಂಬ್ ಎಲ್ಲ ಎತ್ಕೊಂಬರ್ತಾರಾ ನೋಡಿ ಗೈಸ್, ಲಿಪ್ ಬಾಂಬ್ ಎತ್ಕೊಂಬರ್ಬೇಕಾಯ್ತಂತೆ ಇವಳು. ನನ್ನ ತಲೆನೇ ಹೊಡಿಲ್ಲ. ಸೊ ನಮ್ಮ ಮಾಮ ಪಾಪ್ಕಾರ್ನ್ ಟ್ರೀಟ್ ಕೊಡಿಸ್ತಾ ಇದ್ದಾರೆ, ಫುಲ್ ಟ್ರೀಟ್ ಟ್ರೀಟ್.
ಫೋನ್ ಎಲ್ಲ ನಂದು ಅಮ್ಮ ಆವಾಗ್ಲೇ ಬಿದ್ದೋಯ್ತು ಗೊತ್ತಾ ಗಾನ ಅಕ್ಕ.
ಆ್ಯಂಡ್ ನಾವು ಮೂವರು ಕೂಡ ಹತ್ ಹತ್ಕೊಂಡ್ವಿ. ನಮ್ಮ ಮಾವ ಏನು ಮಾಡಿದ್ರು ಗೊತ್ತಿಲ್ಲ, ನಾನು ಆ ಸೈಡ್ ಇದ್ರಲ್ವ. ಸೊ ರಶ್ಮಿ ಗಾನವಿಗೆ ಕಂಪೇರ್ ಮಾಡಿದ್ರೆ ನಾನೇ ತುಂಬ ಎಮೋಷ್ನಲ್ಲು. ಇಲ್ಲಿ ರಶ್ಮಿ ಗಾನವಿ ಇಬ್ಬರು ಕೂಡ ಅಳ್ತಾಯಿದ್ರು. ಸಖತ್ ಬೇಜಾರಾಯಿತು ಈ ಸೀನೆಲ್ಲ ನೋಡುವಾಗ, ಒಂಥರ ಪ್ರೌಡ್ ಕೂಡ ಆಯಿತು, ಒಂಥರ ಎಲ್ಲರೂ ಸೈಲೆಂಟ್ ಆಗಿಬಿಟ್ರು, ಒಂಥರ ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸೊ ಗೈಸ್ ಇವಾಗ ಹತ್ ಹತ್ತಿದ್ದೆಲ್ಲ ಆಯಿತು, ಏನು ಮಾಡೋಕ್ಕಾಗಲ್ಲ. ಮೂವಿ ಎಲ್ಲ ನೋಡಿದಾಗ ಅಫ್ಕೋರ್ಸ್ ಎಮೋಷ್ನಲ್ ಮೂವೀಸ್ ನೋಡಿದಾಗ ಸೆಂಟಿಮೆಂಟ್ ಜಾಸ್ತಿ ಇರುತ್ತಲ್ವ ಗೈಸ್, ಅಫ್ಕೋರ್ಸ್ ಅಳು ಬರುತ್ತೆ. ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಅದನ್ನೆಲ್ಲ ನೋಡಿದಾಗ ಸಖತ್ ಅಳು ಬರುತ್ತೆ. ಸೂಪರ್ ಸೂಪರ್ ಆಗಿದೆ ಮೂವಿ. ಆದರೆ ಒಂದೊಂದು ಅರ್ಥ ಆಗಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿದೆ. ತಮಿಳಲ್ಲಿರೋದು, ತೆಲುಗು ನಿಮ್ಗೆ ಯಾವ್ದು ಅರ್ಥ ಆಗುತ್ತೋ ಅದ್ರಿಗೆ ಹೋಗ್ಬೋದು, ಚೆನ್ನಾಗಿದೆ.
ರಶ್ಮಿ ಹೆಂಗ್ ಹತ್ತಿದ್ದಾಳೆ ಗೊತ್ತಾ ಗೈಸ್?
ಇದೆಲ್ಲ ನೋವು ಬಂದಂಗ ಹತ್ತಿ ಹತ್ತಿ ಹತ್ತಿ
ಸಖತ್ತು ಬೇಜಾರಾಗ್ತೈತೆ ಗೈಸ್, ಅಳು ಬರುತ್ತೆ, ಎಮೋಷನ್ಸು ಎಲ್ಲ ನಮಗೋಸ್ಕರ ಅವರು ಎಷ್ಟು ಮಾಡಿದ್ದಾರೆ ಅಂತ. ಅಂದರೆ ಎಲ್ಲ ಇಂಡಿಯನ್ಸ್ ಕೂಡ ನೋಡಬೇಕು.
ಪ್ರತಿಯೊಂದು ಇಂಪಾರ್ಟೆಂಟೆ, ಬಟ್ ಫೀಲ್ ಮಾಡ್ಬೇಕಾದಾಗ ಅಷ್ಟೇ ಅಳು ಬರೋದು.
ಹ್ಞೂ ಅಲ್ಲಲೇ ನೋಡಿದ್ದೆ ಅಳು ಬರ್ತೈತ್ಲೆ, ಹಂಗಳದೆಲ್ಲ ನೋಡಿದ್ರೆ ಲೇ.
ಅದು ಮನಸ್ಸಿಂದ ನೋಡ್ಬೇಕು. ಬಟ್ ಎಲ್ಲರ ಮೈಂಡ್ ಸೆಟ್ ಹಂಗಿರಲ್ಲ, ಎಷ್ಟೋ ನೀಟಾಗಿ ಅಳೋ ಥರ ಇರ್ತಾರೆ.
ಅಮ್ಮ ನಂಗಾಗಲ್ಲಮ್ಮ
ಇವಳು ಆದ್ರೆ ಕೊಡೋ ಅಂತ ಅಳ್ತಾಳೆ.
ಅಂತೆಲ್ಲ ಹತ್ತಿಲ್ಲ
ಅಕ್ಕ ನಾನು ಅಳೋದೇ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಇದ್ರೊಳಗಡೆ ಇವಳು
ತಳದ್ನ ನಾನು.
ಸೀರಿಯಸ್ ಆಗಿ ಸೈಡ್ಗೆ ಹೋಗ್ಬಿಟ್ಟು ಹಿಂಗೆ ಕೊರ್ಸ್ಕೊಂಡು ತಳ್ತಾವಳಕ್ಕ.
ಅಳು ಬರ್ತೈತೆಲೇ ನಂಗೆ, ಹಂಗೆಲ್ಲ ಆಗಲ್ಲಮ್ಮ. ನಿಮ್ಗೇನು ಅಭ್ಯಾಸ ಇರ್ತೈತೆ, ನಂಗಂತೂ ಆಗಲ್ಲ. ಗೈಸ್ ನೋಡಿ, ಹತ್ತಿ ಹತ್ತಿ ನನ್ನ ಮುಖ ಯಾವ ರೇಂಜಿಗೆ ಆಗಿದೆ ಅಂತೇಳಿ. ಎಲ್ಲರೂ ನೋಡಬೇಕು ಮೂವಿನ, ತುಂಬ ಚೆನ್ನಾಗಿದೆ. Do watch. ನೀವು ಹಿಂಗೆ ಹೇಳ್ತೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ please make sure that you like, share, comment and subscribe. Bye bye.